Praise Lord Jesus Christ. ನನಗೆ ಒಂದು ಮೂರು ವಾರದಿಂದ ತುಂಬ ಬ್ಯಾಕ್ pain ಇತ್ತು. ಬ್ಯಾಕ್ pain ಅಂದರೆ ಇವನ್ ರಾತ್ರಿ ಮಲಗುವಾಗ ಅದು ಭಯಂಕರವಾದ ಒಂದು ನೋವು ಬರ್ತಾ ಇತ್ತು ನನಗೆ. ಹೇಗೆ ಅದು ಟರ್ನ್ ಮಾಡುವಾಗ ಭಯಂಕರವಾದ ನೋವು ಅಂದರೆ ನನಗೆ ಗೊತ್ತಿಲ್ಲ ನಾನು ಏನು ಮಾಡೋದಂತ. ಮೊನ್ನೆ ಲಾಸ್ಟ್ ಸಂಡೇ, ಕಳೆದ ಸಂಡೇಯಲ್ಲಿ ನಮ್ಮ ಸಭಾಪಾಲಕಿಯವರು ಸಿಸ್ಟರ್ ಎಲಿಜಬೆತ್ ಅವರು ನನಗೋಸ್ಕರ ಪ್ರಾರ್ಥನೆ ಮಾಡಿದರು. ಅದರ ನಂತರ ಅದು ನೋವು ಕಡಿಮೆ ಕಡಿಮೆ ಆಗ್ತಾ ನಿನ್ನೆ ಮೊನ್ನೆಯಿಂದ ಸಂಪೂರ್ಣವಾಗಿ ಅದು ಹೀಲ್ ಆಗಿದೆ. ಈಗ ಯಾವುದೇ ನೋವಿಲ್ಲ. ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. ಹಾಗೂ ನನಗೋಸ್ಕರ ಪ್ರಾರ್ಥನೆ ಮಾಡಿದಂಥ ಸಿಸ್ಟ್ರಿಗೆ ಕೂಡ ನಾನು thank you ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮನೆ ಆಗಿ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಯಿತು. ನಾವು ಅಂದರೆ ತೆಂಗಿನ ಮರ ನೆಟ್ಟಿದ್ದೆ ನಮ್ಮ ಕಾಂಪೌಂಡಲ್ಲಿ. ಅದರಲ್ಲಿ ಅಂದರೆ ಮೂರು ಗಿಡದಲ್ಲಿ ಅಂದರೆ ಇದು ತೆಂಗಿನಕಾಯಿ ಇದು ಬೊಂಡ ಆಗಿತ್ತು. ಸೊ ಇನ್ನು ಮೂರು ಮರ ಮರದಲ್ಲಿ ಇದು ಆಗ್ತಾನೇ ಇರಲಿಲ್ಲ. ನಾನು ಎಣಿಸ್ತಾ ಇದ್ದೆ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಮತ್ತು Ezekiel ತರ್ಟಿ ಸೆವೆನ್ ಅದನ್ನು ಹೇಳಿ ಆ ವಾಕ್ಯ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ಅದಕ್ಕೆ ಅದು ಜೀವ ಬರಲಿ ಜೀವ ಬರಲಿ ಅಂತ. ಮತ್ತೆ ನಾನೇ ಮತ್ತೆ ನಾನು ಎಣಿಸ್ತಿದ್ದೆ, ಯಾಕೆ ಇದು ಎಷ್ಟು ವರ್ಷ ಆದರೂ ಕೂಡ ಇದು ಇದು ಫಲ ಕೊಡ್ತಾ ಇಲ್ಲ. ನಾನು ಎಣಿಸಿದೆ ಇದರ ಇದನ್ನು ತೆಗೆದು ಮರವನ್ನು ಏನಾದರೂ ಫ್ರೂಟ್ಸ್ ಅದು ಮರ ಹಾಕಬೇಕಂತ ಮನಸ್ಸಿನಲ್ಲಿ ಎಣಿಸ್ತಾ ಇದ್ದೆ. ಆದರೆ ದೇವರು ಈ ವರ್ಷ ಅದು ಎಲ್ಲದರಲ್ಲಿ ಎಂತ ಇದು ತೆಂಗಿನಕಾಯಿ ತೆಂಗಿನದ್ದು ಬೊಂಡ ಆಗಿದೆ, ಎಲ್ಲ ಮರದಲ್ಲಿ ತುಂಬ ಆಗಿದೆ. ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. ನಮ್ಮ ದೇವರು ಸಿಸ್ಟರ್ ಈಗ ಹಾಡಿದರು, ನಮ್ಮ ದೇವರು ನಮ್ಮ ಕಣ್ಣೀರನ್ನು ಅಂದರೆ ಮ ಕೂತ್ಕೊಂಡು ಸುಮ್ಮನೆ ನೋಡುವವರಲ್ಲ, ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವ ದೇವರಾಗಿದ್ದಾರೆ. ಅದು ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಯಾವುದೇ ಆಗಲಿ, ನಮ್ಮ ದೇವರು ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವ ಒಳ್ಳೆಯ ತಂದೆ ಆಗಿದ್ದಾರೆ. ನಾನು ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರ ಹೇಳ್ತೇನೆ. ಈ ಸಾಕ್ಷಿಯ ಮೂಲಕ ಯೇಸುವಿನ ನಾಮಕ್ಕೆ ಮಹಿಮೆ ಉಂಟಾಗಲಿ.